Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜನವರಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಇದೆ ಮತ್ತು ಮುಕ್ಕೋಟಿ ಏಕಾದಶಿ ಅಂತೇಳಿ ಸಹ ಕರೀತಾರೆ. ಈ ಒಂದು ಏಕಾದಶಿಗೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಒಂದು ಮಹತ್ವವಿದೆ. ಹಾಗಾಗಿ ಬನ್ನಿ, ಧನುರ್ಮಾಸದಲ್ಲಿ ಈ ಒಂದು ವೈಕುಂಠ ಏಕಾದಶಿಗೆ ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಈ ಒಂದು ಧನುರ್ಮಾಸದಲ್ಲಿ ಬರುವಂಥ ಮುಕ್ಕೋಟಿ ಏಕಾದಶಿಗೆ ದಿವಸ ನಾವು ಈ ವಿಷ್ಣುವಿಗೆ ಸಂಬಂಧಪಟ್ಟಿರುವಂಥ ದೇವಸ್ಥಾನಗಳಿಗೆ ಹೋಗಿ ದರ್ಶನವನ್ನು ಪಡ್ಕೊಳ್ಬೇಕು. ಯಾವ ರೀತಿ ದರ್ಶನ ಅಂದರೆ ಉತ್ತರ ದ್ವಾರದ ಮೂಲಕವಾಗಿ ನಾವು ದರ್ಶನವನ್ನು ಪಡ್ಕೊಳ್ಬೇಕಾಗುತ್ತೆ. ಈ ಒಂದು ಏಕಾದಶಿ ದಿವಸ ನಾನು ಹೇಳ್ತಾ ಇರುವಂಥ ದೀಪಾರಾಧನೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ದೀಪಾರಾಧನೆ. ಅವತ್ತಿನ ದಿವಸ ಹೋಗಿ ನೀವು ದೇವಸ್ಥಾನದಲ್ಲಾದ್ರೂ ಸಹ ಹಚ್ಚಬಹುದು, ಇಲ್ಲ ಅಂತಂದರೆ ನೀವು ಮನೆಯಲ್ಲೂ ಸಹ ಈ ಒಂದು ದೀಪಾರಾಧನೆಯನ್ನು ಹಚ್ಚಬಹುದು. ಯಾವ ದೀಪಾರಾಧನೆ ಏನೆಲ್ಲ ಅದರಿಂದ ಒಂದು ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ನೀವು ವಿಷ್ಣುವಿಗೆ ಸಂಬಂಧಪಟ್ಟಿರುವ ದೇವಸ್ಥಾನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಷ್ಣು ದೇವಸ್ಥಾನ ಆಗಿರ್ಬೋದು, ರಾಮನ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ, ಈ ನಾನಾ ರೀತಿಯ ದೇವಸ್ಥಾನಗಳು ನಿಮಗೆ ಯಾವ ಒಂದು ದೇವಸ್ಥಾನ ಹತ್ತಿರ ಇದೆ ಆ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಳ್ಳಿ. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಯಾವ ಒಂದು ಸಮಯಕ್ಕೆ ಈ ಏಕಾದಶಿ ತತಿ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. ನಮಗೆ ಗುರುವಾರ ದಿವಸನೇ ಏಕಾದಶಿ ಅನ್ನುವಂಥದ್ದು ಪ್ರಾರಂಭವಾಗುತ್ತೆ. ಆದರೆ ನಾವು ಸೂರ್ಯೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಳ್ಳೋದ್ರಿಂದ ನಾವು ಜನವರಿ ಹತ್ತನೇ ತಾರೀಕು ದಿವಸ ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತೀವಿ. ಮತ್ತು ನೀವು ಉಪವಾಸವನ್ನು ಬಿಡೋದ ಬಿಡುವಂಥವರು ನೀವು ಶನಿವಾರ ದಿವಸ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಮೂವತ್ತರ ಒಳಗಾಗಿ ನೀವು ಪೂಜೆಯನ್ನು ಸಲ್ಲಿಸಿ ದೇವರಿಗೆ ಪ್ರಸಾದವನ್ನು ಇಟ್ಟು ಹೆಸರುಬೇಳೆ ಪಾಯಸ, ಹೆಸರುಬೇಳೆ ಪೊಂಗಲ್, ಖಾರ ಪೊಂಗಲ್, ಸಿಹಿ ಪೊಂಗಲನ್ನು ಮಾಡಿ ನೀವು ಉಪವಾಸವನ್ನು ಬಿಡಬಹುದು. ಅವತ್ತಿನ ದಿವಸ ನೀವು ಏಕಾದಶಿಯನ್ನು ಆಚರಿಸೋರಾಗಿರ್ಬೋದು. ನಮ್ಮ ಕೈಲಿ ಉಪವಾಸವಿದ್ದು ಮಾಡೋದಕ್ಕೆ ಆಗೋದಿಲ್ಲ, ನಮಗೆ ಅನಾರೋಗ್ಯದ ಸಮಸ್ಯೆ ಇದೆ ಅಂತನ್ನೋರು ಸಹ ಈ ಒಂದು ದೀಪಾರಾಧನೆಯನ್ನು ಮಾಡಿದ್ರೆ ನಿಮಗೆ ಸಕಲ ಒಂದು ಅಶ್ವಮೇಧ ಯಾಗ ಮಾಡಿರುವಂಥ ಫಲಗಳು ನಮಗೆ ದೊರೆಯುತ್ತೆ. ಏಕಾದಶಿಯಲ್ಲಿ ಈ ಒಂದು ಏಕಾ ವೈಕುಂಠ ಏಕಾದಶಿಯ ದಿವಸ ನಾವು ಉಪವಾಸವನ್ನು ಮಾಡಿದರೆ ಏನು ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ನಮಗೆ ಏಕಾದಶಿಗಳು ಬರ್ತವೋ ಆ ಒಂದು ಪುಣ್ಯ ಫಲ ಅನ್ನುವಂಥದ್ದು ನಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ವಿಷ್ಣುವಿನ ಒಂದು ಈ ಒಂದು ವೈಕುಂಠ ಏಕಾದಶಿಯ ದಿವಸ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ನಮಗೆ ಒಳ್ಳೆಯದಾಗುತ್ತೆ. ಬನ್ನಿ, ಯಾವ ದೀಪ ಯಾವ ರೀತಿಯಲ್ಲಿ ಹಚ್ಚಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ತಿಳಿಸ್ತಾ ಇರುವಂಥದ್ದು ಅಕ್ಕಿ ಹಿಟ್ಟಿನ ದೀಪಾರಾಧನೆ. ನೀವು ಐದು ಎರಡು ಒಂದು ಇಡಬಾರ್ದು, ಎರಡು ಜೋಡಿ ದೀಪವನ್ನು ಇಡಬೇಕು. ಇಲ್ಲಾಂದರೆ ಐದು, ಏಳು, ಒಂಬತ್ತು, ಹನ್ನೊಂದು ಈ ರೀತಿಯಾಗಿ ಇಟ್ಕೊಳ್ಳಿ. ಏಳು ಕೊಂಡಲವಾಡ ಅಂಥೇಳಿ ನಾವು ವೆಂಕಟರಮಣನ ಕರಿತೀರಲ್ಲ, ತುಂಬ ಜನಗಳಲ್ಲಿ ಏಳು ಸಹ ಇಟ್ಟು ಪೂಜೆಯನ್ನು ಮಾಡ್ಕೊತಾರೆ. ಮತ್ತು ಐದು ಮೂರನ್ನು ಇಡೋ ಹಾಗಿಲ್ಲ, ಎರಡು, ಐದು, ಒಂಬತ್ತು, ಏಳು, ಹನ್ನೊಂದು ಈ ರೀತಿಯಾಗಿ ನೀವು ಇಟ್ಕೊಳ್ಳಿ. ಮೊದಲಿಗೆ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಬೇಕು. ರೇಷನ್ದಾಗಿರ್ಬೋದು, ಯಾವುದೇ ಅಕ್ಕಿ ತೊಳೆದು ಮಿಷಿನ್ಗೆ ಹಾಕಿಸ್ಕೊಂಡು ಬನ್ನಿ, ಇಲ್ಲಾಂದರೆ ನೀವು ಮಿಕ್ಸಿ ಜಾರಲ್ಲೇ ಸಹ ಮಾಡ್ಕೊಳ್ಬಹುದು. ನಿಮ್ಗೆ ಯಾವ ರೈಸ್ ನಿಮ್ಮ ಮನೇಲಿ ಅವೈಲೇಬಲ್ ಇದೆ ಆ ರೈಸು ಅದನ್ನು ಚೆನ್ನಾಗಿ ಹಾಲಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಹಾಲಲ್ಲಿ ಕಲಿಸ್ಕೊಳ್ಬೇಕು ಗಟ್ಟಿಯಾಗಿ. ಹಾಲಲ್ಲಿ ಸ್ವಲ್ಪ ಮತ್ತು ಬೆಲ್ಲ ಸಹ ನೀವು ಹಾಕ್ಕೊಳ್ಬಹುದು. ಬರೀ ನೀರಲ್ಲಿ ಕಲಸೋ ಹಾಗಿಲ್ಲ, ಹಾಲಲ್ಲಿ ಕಲಸ್ಕೊಂಡ್ರೆ ತುಂಬ ಅಂದರೆ ತುಂಬ ಉತ್ತಮ. ಹಾಲಲ್ಲಿ ಕಲಸ್ಬಿಟ್ಟು ಚೆನ್ನಾಗಿ ಅದನ್ನು ಹಿಟ್ಟು ಮೆತ್ತಗಾಗೋವರೆಗೂ ಚೆನ್ನಾಗಿ ದೀಪ ಬರೋ ರೀತಿಯಲ್ಲಿ ಕಲಸ್ಬಿಟ್ಟು ಅದನ್ನು ಈ ರೀತಿ ಒಂದು ಸರ್ಕಲ್ ಮಾಡಿ ಸೆಂಟ್ರಲ್ಲಿ ನಿಮಗೆ ಎಣ್ಣೆ ಹಾಕೋದಕ್ಕೆ ಸ್ವಲ್ಪ ಹೋಲ್ಸನ್ನು ಮಾಡ್ಕೊಳ್ಬೇಕು. ತದನಂತರದಲ್ಲಿ ನೀವು ಗೋವಿಂದ ನಾಮವನ್ನು ಕಂಪಲ್ಸರಿಯಾಗಿ ಬರಿಬೇಕು. ಅದು ಗಂಧದಿಂದ, ಶ್ರೀಗಂಧ ಇದ್ದರೆ ಶ್ರೀಗಂಧದಿಂದ ಬರೀರಿ, ಇಲ್ಲಾಂದರೆ ಹಾಗೆ ಗಂಧ ಇದ್ದರೆ ಗಂಧದಿಂದನೂ ಸಹ ಬರಿಬಹುದು. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮೊದಲಿಗೆ ಗಂಧವನ್ನು ಬರಿಕೊಂಡು ಸೆಂಟ್ರಲ್ಲೂ ಸಹ ಗಂಧದ ಮೇಲೇ ಕುಂಕುಮವನ್ನು ಇಡ್ತಾ ಇರುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ದೀಪವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಆಮೇಲೆ ನೀವು ಒಂದು ತಟ್ಟೆಯನ್ನು ಸಿದ್ಧತೆ ಮಾಡ್ಕೊಳ್ಬೇಕು. ಸ್ಟೀಲನ್ನು ಬಳಸೋದಕ್ಕೆ ಹೋಗಬೇಡಿ, ತಾಮ್ರ, ಹಿತ್ತಾಳೆ, ಅಡಿಕೆ ತಟ್ಟೆಯನ್ನು ನೀವು ತೆಗೆದುಕೊಂಡ್ರೆ ತುಂಬ ಅಂದರೆ ತುಂಬ ಉತ್ತಮ. ಹಾಗೆ ತಟ್ಟೆ ಮೇಲೆ ಇಡೋ ಹಾಗಿಲ್ಲ. ವೀಳ್ಯದೆಲೆಯನ್ನು ಒಂದು ಐದು ವೀಳ್ಯದೆಲೆ, ನೀವು ಎಷ್ಟು ದೀಪ ಮಾಡಿಕೊಂಡ್ರು ಅಷ್ಟು ಎಲೆಗಳನ್ನು ಇಟ್ಕೊಳ್ಬೇಕಾಗತ್ತೆ. ವೀಳ್ಯದೆಲೆ ಮೇಲೆ ದೀಪವನ್ನು ಇಟ್ಟು ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನೀವು ತುಪ್ಪದ ಬತ್ತಿಯನ್ನು ಹಾಕ್ಕೊಳ್ಬೇಕು. ತುಪ್ಪದ ಬತ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಳ್ಳೆಣ್ಣೆಯ ದೀಪ ಹಚ್ಚೋದು ತುಂಬ ಅಂದರೆ ತುಂಬ ಶ್ರೇಷ್ಠ. ಈ ದೀಪ ಉರಿತಾ ಇರೋ ಅಂಥ ದೀಪಕ್ಕೆ ಮತ್ತು ನೀವು ಒಂದು ಎರಡು ಏಲಕ್ಕಿ, ಎಲ್ಲ ದೀಪಗಳಿಗೂ ಒಂದೊಂದು ಏಲಕ್ಕಿಯನ್ನು ಇಡೋದ್ರಿಂದ ನಿಮ್ಮ ಒಂದು ಹಣಕಾಸಿನ ಸಮಸ್ಯೆ ಅನ್ನುವಂಥದ್ದು ದೂರವಾಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ವೈಕುಂಠ ಏಕಾದಶಿ ದಿವಸ ಸಾಕ್ಷಾತ್ ವೆಂಕಟರಮಣನಿಗೆ, ವಿಷ್ಣುವಿಗೆ ದೀಪಾರಾಧನೆಯನ್ನು ಮಾಡಿಕೊಂಡಿದ್ದೇ ಆದರೆ ಏಕಾದಶಿ ದಿವಸ ತುಂಬ ಅಂದರೆ ತುಂಬ ನಿಮಗೆ ಶುಭ ಫಲಗಳು ಸಿಗುತ್ತೆ. ಇದರಿಂದ ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗುತ್ತೆ. ವಿಶೇಷವಾಗಿರುವಂಥ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಆಗಿದೆ. ಈ ದೀಪಾರಾಧನೆಯನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ನೀವು ಮನೆಯಲ್ಲೂ ಸಹ ದೇವಸ್ಥಾನದಲ್ಲೂ ಸಹ ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ನಿಮಗೆ ದುಡ್ಡಿನ ಸಮಸ್ಯೆ ಅನ್ನುವಂಥದ್ದು ಬರೋದಿಲ್ಲ. ಮನೆಯಲ್ಲಿ ಸುಖ ಸಮೃದ್ಧಿ ಸಂತುಷ್ಟಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಸಾಕ್ಷಾತ್ ವಿಷ್ಣುವಿನ ಒಂದು ಆಶೀರ್ವಾದ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಹಾಗಾಗಿ ಈ ದೀಪಾರಾಧನೆಯನ್ನು ಯಾರೂ ಕೂಡ ಬಿಡೋದಕ್ಕೆ ಹೋಗಬೇಡಿ. ಸಾಧ್ಯವಾದವರು ಪ್ರತಿಯೊಬ್ಬರು ಮಾಡಿ ಮತ್ತು ದೇವರ ಒಂದು ಪಾ ಪೂಜೆಗೆ ಪಾತ್ರರಾಗಿ ಅಂತೇಳಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada ಚಾನಲ್ಗೆ ಸಪೋರ್ಟ್ ಮಾಡಿ.